ರಾಮನಿಗೆ ಮಾತಾಡಿದ್ರೆ ನಾವು ಬಿಡಲ್ಲ. ಮತಾಂತರ ಮಾಡುವಂತ ಷಡ್ಯಂತ್ರ ಮಾಡುವಂಥದ್ದು, ಕಲ್ಲಿನ ಮೂರ್ತಿಗೆ ಪೂಜೆ ಮಾಡಿದ್ರೆ ದೇವರು ಬರ್ತಾರ ಅಂತ ಹೇಳಿ ಕೇಳುವಂಥದ್ದು. ಇಲಾಖೆ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಮೇರೆಗೆ ಕೆಲಸ ಮಾಡ್ತಾ ಇದೆ ಅಂತೇಳಿ. ಅದು ಇದರ ನಂತರ ಇನ್ನು ರಸ್ತೆಗಳಲ್ಲಿ, ಮಾರ್ಗಗಳಲ್ಲಿ ಈ ಘಟನೆ ಎಲ್ಲೆಲ್ಲೂ ಯಾವ ರೀತಿಯಲ್ಲಿ ಮರುಕಳಿಸ್ತದೆ ಹೇಳಲಿಕ್ಕೆ ಬರಲ್ಲ. ಹಿಂದೂ ಸಮಾಜ ಭಾವನೆಗೆ ಧಕ್ಕೆ ಆದಾಗ ಯಾರು ಎಲ್ಲಿ ಎದ್ದು ಬರ್ತಾರೆ ಹೇಳಲಿಕ್ಕಾಗಲ್ಲ. ಅದು ಎದ್ದು ಬಂದು ಯಾವುದೇ ಘಟನೆಗಳಾದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಜೆರೋಸಾ ಶಿಕ್ಷಣ ಸಂಸ್ಥೆ ಜವಾಬ್ದಾರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನ ಹಿಂದೂ ನಾಯಕರು ಇಲ್ಲಿ ಈ ಸಿಸ್ಟರ್ ಪ್ರಭಾನನ್ನ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಲೆಟರ್ ಕೊಟ್ಟಾಗಿದೆ. ಮತ್ತು ಶಾಸಕ ನಾನು ಮತ್ತು ಭರತ್ ಶೆಟ್ಟಿ ಅವರು ಒಂದು ಇನ್ನೂರು ಮುನ್ನೂರು ಜನರು ಆದಂತ ಘಟನೆ ಬಗ್ಗೆ ಮತ್ತು ವಿದ್ಯಾರ್ಥಿಯನ್ನು ಕೂಡ ಜಿ ಡಿ ಪಿ ಎಲ್ಲ ಮಾಹಿತಿಗಳನ್ನ ಸತ್ಯಾಸತ್ಯತೆಯನ್ನು ತಿಳಿಸಲಾಗಿದೆ. ಅದಾದ ನಂತರ ಇಲ್ಲಿ ಜೆರೋಸಾ ಶಾಲೆಗೆ ಬಿ ಒ ಅವರು ಬಂದಿದ್ದಾರೆ. ನಾನು ಒಂದು ಮಾತನ್ನ ಕೇಳ್ತೇನೆ, ಒಂದು ಯಾವುದೇ ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡಬೇಕು ಅಂತೇಳಿ ಆದ್ರೆ ಅವರು ಅವರ ಘಟನೆ ನಡೆದಂತ ಅವರ ಮನೆಯವರನ್ನ ಎನ್ಕ್ವೈರಿ ಮಾಡ್ಬೇಕಾದ್ರೆ ಅವರ ಮನೆಗೆ ಹೋಗ್ತಾರ, ಆ ಮಾಡಿದಂತ ಘಟನೆಯವರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬರ್ತಾರ ಅಂತ ಹೇಳುವಂತ ಪ್ರಶ್ನೆ ಉದ್ಭವ. ಡಿ ಡಿ ಪಿ ಒ ಇಂದ ಹಿಡಿದುಕೊಂಡು ಬಿ ಒ ಎಲ್ಲ ಅಧಿಕಾರಿಗಳು ಇಲ್ಲಿ ಗೇಟ್ ಹತ್ರ ಕಾಯ್ತಾ ಇದ್ದಾರೆ. ಹಾಗಾಗಿ ಇಲಾಖೆ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಮೇರೆಗೆ ಕೆಲಸ ಮಾಡ್ತಾ ಇದೆ ಅಂತೇಳಿ ಕಾಣ್ತಾ ಇದೆ. ಇವತ್ತು ಒಂದಂತೂ ನಾವು ಹೇಳ್ತೇವೆ, ನಾವು ಇವತ್ತು ಸಾಯಂಕಾಲ ತನಕ, ರಾತ್ರಿ ತನಕ ಅವರಿಗೆ ಗಡುವು ಕೊಟ್ಟಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಕೂಡ ಗಡುವು ಕೊಟ್ಟಿದೆ. ಇವತ್ತು ಸಿಸ್ಟರ್ ಪ್ರಭಾ ಅಂತ ಹೇಳುವವರು ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂತ, ರಾಮನ ಅಯೋಧ್ಯೆಯಲ್ಲಿ ಮೂರ್ತಿ ಕೆತ್ತನೆ ಮಾಡಿ ಅಲ್ಲಿ ಪೂಜೆ ಮಾಡಿದ್ರೆ, ಕಲ್ಲಿನ ಮೂರ್ತಿಗೆ ಪೂಜೆ ಮಾಡಿದ್ರೆ ದೇವರು ಬರ್ತಾರ ಅಂತ ಹೇಳಿ ಕೇಳುವಂಥದ್ದು, ರಾಮನ ಬಗ್ಗೆ ಅಲ್ಲಸಲ್ಲದ ಮಾತಾಡುವಂಥದ್ದು. ನಿಮ್ಗೆಲ್ರಿಗೂ ನಾಗನ ದೇವರಿಗೆ ಹಾಲೆರ್ಚಿದ್ರೆ ಯಾವ ರೀತಿಯ ತಪ್ಪನ್ನು ನೀವು ಮಾಡ್ತೀರಿ ಹಿಂದೂ ಸಮಾಜ ಅಂತ ಹೇಳೋ ರೀತಿಯಲ್ಲಿ ಮುಗ್ಧ ಹಿಂದೂ ಮಕ್ಕಳಿಗೆ, ಶಾಲೆಯ ಮಕ್ಕಳಿಗೆ, ಒಂದನೇ ಕ್ಲಾಸು ಎರಡನೇ ಕ್ಲಾಸು ಮಕ್ಕಳಿಗೆ ಈ ರೀತಿಯ ಒಂದು ಮನಸ್ಸು ಪರಿವರ್ತನೆ ಮಾಡಿ ಒಂದು ರೀತಿಯ ಮತಾಂತರ ಮಾಡುವಂತ ಷಡ್ಯಂತ್ರ ಮಾಡುವಂಥದ್ದು. ಅವರು ಶಾಲೆಗಳಲ್ಲಿ, ಅವರ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವರು ಅವರ ಧಾರ್ಮಿಕ ಭಾವನೆಯ ಪ್ರಕಾರ ಅವರಿಗೆ ಏನು ನಾವು ಕುರಿಸ್ ಅಂತ ಹೇಳ್ತೇವೆ ಅದನ್ನ ಕುತ್ತಿಗೆ ಹಾಕಿ ಅವರು ಪಾಠ ಮಾಡಬಹುದು. ಆದ್ರೆ ನಮ್ಮ ಮಕ್ಕಳು ತಿಲಕ ಬಿಂದಿಗೆಯನ್ನು ಇಡ್ಲಿಕ್ಕಿಲ್ಲ, ಎಲ್ಲೋ ಅವ್ರ ಮನೆಯಲ್ಲಿ ಪೂಜೆ ಇದ್ರೆ ಹೂವನ್ನ ಮುಡ್ಕೊಳ್ಳಿಕ್ಕಿಲ್ಲ, ಎಲ್ಲೋ ಒಂದು ಕಡೆ ಬಳೆಯನ್ನು ತೊಡ್ಲಿಕ್ಕಿಲ್ಲ, ಗೆಜ್ಜೆಯನ್ನು ಹಾಕ್ಲಿಕ್ಕಿಲ್ಲ.
ಆದ್ರೆ ನಾವು ಶಿಕ್ಷಣವನ್ನ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಕೊಡ್ತಾ ಇದ್ದೀವಿ ಅಂತ ಹೇಳಿ ಈ ರೀತಿಯ ಮಕ್ಕಳಿಗೆ
ಹಲೋ ಬಲ್ಲೆನಾ ಬಲ್ಲೆ ನಾನು ಮೂಲುಲ್ಲೆ ಪ್ರತಿಭಟನೆ ಉಲ್ಲೆ.
ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಒತ್ತಡ ಹಾಕಿ ಅವರಿಗೆ ದೇವರ ಪ್ರಸಾದವನ್ನ, ಕುಂಕುಮವನ್ನ ಹಾಕಬಾರ್ದು ಅಥವಾ ಬಳೆಯನ್ನ ಹಾಕಬಾರ್ದು, ಗೆಜ್ಜೆಯನ್ನ ಹಾಕಬಾರ್ದು, ಹೂವನ್ನ ಹಾಕಬಾರ್ದು ಅಂತೇಳಿ ಈ ರೀತಿ ಹೇಳುವಂತ ಷಡ್ಯಂತ್ರವನ್ನ ಮಾಡುವಂಥದ್ದು ಇದು ಎಲ್ಲರ ಉದ್ದೇಶ. ಅವರು ಸಿಸ್ಟರ್ ಅಂತೇಳಿ ಆದ್ರೆ ಅವರು ಕೂಡ ಕ್ರಿಶ್ಚಿಯನ್ ಧರ್ಮದ ಸಂಕೇತವನ್ನ ಅವರ ಕುತ್ತಿಗೆ ಹಾಕೊಳ್ಳೋದು ಬೇಡ, ಮುಸ್ಲಿಮ್ಸ್ನವರು ಅವರು ಕೂಡ ಹಾಕೋದು ಬೇಡ, ಹಿಂದೂಗಳು ಹಾಕೋದು ಬೇಡ, ಹಿಂದೂಗಳು ಹಾಕಬಾರ್ದು, ಅವರು ಹಾಕಿದ್ರೆ ಸರಿ ಅಂತ ಹೇಳುವಂತ ಮಾನಸಿಕತೆಯನ್ನ ಹಿಂದೂ ಸಮಾಜ ಒಪ್ಪಲ್ಲ. ಅದಕ್ಕಾಗಿ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಇಲ್ಲಿ ಬಂದಿದ್ದೇನೆ. ಈಗ ಸರಿ ಸುಮಾರು ಮೂರು ಮುಕ್ಕಾಲು ಗಂಟೆ. ನಾನು ಅವರ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತನಾಡಿದ್ದೇನೆ, ಅವರ ಕಾಲಿಡಿದು ಕೇಳಿದ್ದೇನೆ, ನಾವು ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ, ನಾವು ಪ್ರಾಂಶುಪಾಲರಿಗೆ ಹೇಳಿದ್ದೇನೆ, ನೀವು ಪ್ರಾಂಶುಪಾಲರಾದ ಕಾರಣ ನಾನು ಶಾಸಕ, ನಿಮಕ್ಕಿಂತ ಪ್ರಾಯದಲ್ಲಿ ಸಣ್ಣವ, ನಿಮ್ಮ ಕಾಲಿಡಿದು ಬೇಕಾದ್ರೆ ಕೇಳ್ಕೊಳ್ತೇನೆ, ಇದಕ್ಕೆ ನಾನು ಒಪ್ಪಲ್ಲ. ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಯೇಸುವಿಗೆ ಮಾತನಾಡಿದ್ರೆ ಇಡೀ ದೇಶದ ಕ್ರಿಶ್ಚಿಯನ್ ಸಂಸ್ ಕ್ರಿಶ್ಚಿಯನ್ ಸಮುದಾಯದವರು ಬಿಡ್ತಾರ? ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಅಲ್ಲನಿಗೆ ಮಾತನಾಡಿದ್ರೆ ಇಡೀ ದೇಶದ ಮುಸಲ್ಮಾನರು ಬಿಡ್ತಾರಾ? ಬಿಡಲ್ಲ. ಹಾಗೆ ರಾಮನಿಗೆ ಮಾತಾಡಿದ್ರೆ ನಾವು ಬಿಡಲ್ಲ. ಮಾಡಿದಂತ ಮೋದಿ ಅಂತೇಳಿ ಇವರು ಪಾಠ ಮಾಡುವಾಗ ಹೇಳ್ತಾರೆ ಅಂತ ಹೇಳಿದ್ರೆ ಒಂದು ಸಿಸ್ಟರ್, ಈ ರೀತಿ ಶಿಕ್ಷಣ ಸಂಸ್ಥೆಯನ್ನ ನೀವು ಕೊಡ್ತೀರಾ, ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀರಾ, ಈ ರೀತಿಯ ಶಿಕ್ಷಣವನ್ನ ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಾ, ಮುಗ್ಧ ಮಕ್ಕಳಿಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಇವತ್ತು ಅವರಿಗೆ ಮೂರುವರೆ ಗಂಟೆ ತನಕ ಸಮಯ ಕೊಟ್ಟಿದ್ದೆ. ಅವರು ಅವರನ್ನ ಸಸ್ಪೆಂಡ್ ಮಾಡ್ತಾರೆ ಅಂತೇಳಿ ಹೇಳಿದ್ರು. ಇಬ್ಬರನ್ನ ಸಸ್ಪೆಂಡ್ ಮಾಡ್ತೇವೆ, ನಾವು ತನಿಖೆ ಮಾಡಿದಾಗ ನಮ್ಗೆ ಗೊತ್ತಾಗಿದೆ ಅಂತೇಳಿ ಬಾಯಲ್ಲಿ ಒಪ್ಪಿಕೊಂಡು ರೈಟಿಂಗ್ ನಲ್ಲಿ ತಂದು ಕೊಡುವಾಗ ಅವರು ಈ ರೀತಿಯ ಘಟನೆಗಳು ಆಗ್ತಿರ್ಲಿಲ್ಲ, ಆಗಿಲ್ಲ. ವಾಟ್ಸಪ್ ಅಲ್ಲಿ ಬಂದಂತ ಸುದ್ದಿ ನಮ್ಮಲ್ಲಿ ಈ ರೀತಿಯ ಘಟನೆಗಳು ಆಗ್ತಾ ಇಲ್ಲ, ಆಗಿಲ್ಲ, ಆದ್ರೂ ಶಾಸಕರು ಮತ್ತು ವಾಟ್ಸಪ್ ಅಲ್ಲಿ ಬಂದ ಕಾರಣ ನಾವು ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ ಇವ್ರು ಬರ್ದಿದ್ದಾರೆ. ನಾನು ಹೇಳುದು, ತಪ್ಪು ಮಾಡದಿದ್ರೆ ಸಸ್ಪೆಂಡ್ ಮಾಡೋದು ಯಾಕೆ? ಅವರು ತಪ್ಪೇ ಮಾಡಿಲ್ಲ ಅಂತೇಳಿ ನೀವು ಬರೆದು ಮತ್ತೆ ಸಸ್ಪೆಂಡ್ ಮಾಡ್ತೀರಿ ಅಂತ ಕೇಳ್ತೀರಿ ಯಾಕೆ? ಹಾಗಾಗಿ ನಾನೇ ಹೇಳಿದ್ದೇನೆ, ನಿಮ್ಮವರು ತಪ್ಪು ಮಾಡಿದ್ದಾರೆ, ಅವರಿಬ್ಬರ ಹೆಸರು ಹಾಕಿ ತಪ್ಪು ಮಾಡಿದ್ದಾರೆ, ಸಸ್ಪೆಂಡ್ ಮಾಡ್ತೀರಿ ಅಂತ. ಅದರ ಮಧ್ಯದಲ್ಲಿ ಕಾಂಗ್ರೆಸ್ನ ನಾಯಕರು ಎಂತ ಹೀನಾಯ ಕೆಲಸ, ಕಾಂಗ್ರೆಸ್ನಲ್ಲಿರುವಂತ ಪಕ್ಷದಲ್ಲಿರುವಂತ ಹಿಂದೂ ನಾಯಕರು, ಹಿಂದೂಗಳು ಆಲೋಚನೆ ಮಾಡಬೇಕು, ನೀವು ಯಾಕಾದ್ರೂ ಪುರುಷಾರ್ಥಕ್ಕಾಗಿ ಆ ಪಕ್ಷದಲ್ಲಿದ್ದುಕೊಂಡು ನಮ್ಮ ದೇವರಿಗೆ ಅವಹೇಳನ ಮಾಡ್ತೀರಾ? ಕಾಂಗ್ರೆಸ್ನ ಹಿಂದೂ ನಾಯಕರು ಇಲ್ಲಿ ಈ ಸಿಸ್ಟರ್ ಪ್ರಭಾನನ್ನ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಲೆಟರ್ ಕೊಟ್ಟಾಗಿದೆ.
ಹಾಗಾಗಿ ಇಲ್ಲಿ ಸಸ್ಪೆಂಡ್ ಮಾಡುವ ಲೆಟರ್ ಕೊಟ್ರೆ ಜನರಿಗೆ ಮರಳು ಮಾಡಿ ಮಂಗ ಮಾಡಿ ಹಿಂದೂಗಳ ಮತ ಬೇಕು, ರಾಮನಿಗೆ ಮಾತಾಡ್ಲಿ, ಆ ಲೆಟರ್ ಅನ್ನು ಕೊಟ್ಟು ಇಲ್ಲಿಂದ ಸಸ್ಪೆಂಡ್ ಮಾಡಿದೆ ಅಂತ ತೋರಿಸ್ಕೊಟ್ಟು ಅಲ್ಲಿ ಮೈಸೂರಿನಲ್ಲಿ ಕೆಲಸ ಮಾಡುವಂತ ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ಅಂತ ಹೇಳಿದೆ. ಹಾಗಾದ್ರೆ ಹಿಂದೂಗಳ ರಾಮನಿಗೆ, ಹಿಂದೂ ದೇವರಿಗೆ ಏನು ಮಾತಾಡಿದ್ರು ಕಾಂಗ್ರೆಸ್ನವರು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ತಾರೆ ಅಂತೇಳಿ. ಆದ್ರೆ ಇಂದ ಇಂಥ ಕಾಂಗ್ರೆಸ್ನವರು ಯಾವ ನೈತಿಕತೆಯನ್ನು ಹೊಂದಿರ್ತಾರೆ? ಇಂಥ ಶಿಕ್ಷಣ ಸಂಸ್ಥೆ ನಮ್ದು ಅಂತೇಳಿ ನಾನು ಅವರ ಬಿಷಪ್ ಅವರ ಪಿ ಆರ್ ಒ ಬಂದಿದ್ರು, ರಾಯ್ ಕಸ್ಟ್ರಿನೋ, ಅನಿಲ್ ಲೋಬೋ ಅಂತ ಪ್ರಮುಖರು ಬಂದಿದ್ರು, ಪ್ರಾಂಶುಪಾಲರಿಗೆ ಬಂದಿದ್ರು. ಕೇಳಿದೆ ನಾನು, ಮೇಡಮ್ ಸರ್, ನಮ್ಮ ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಯೇಸುವಿಗೆ ಮಾತಾಡಿದ್ರೆ ನೀವು ಬಿಡ್ತೀರಾ? ಮಣಿಪುರದಲ್ಲಿ ಏನೋ ಘಟನೆ ಆಗಿದೆ ಅಂತ ಕಿಲೋಮೀಟರ್ ಗಟ್ಟಲೆ ನೀವು ಕ್ಯಾಂಡಲ್ ಇಟ್ಕೊಂಡು ನಿಂತಿದ್ದೀರಲ್ಲ, ಆವಾಗ ನಾವು ಸುಮ್ಮನೆ ಕೊಡ್ಬೇಕು, ಕೂತ್ಕೊಳ್ಬೇಕು ಅಂತೇಳಿ ನೀವು ಅಪೇಕ್ಷೆ ಮಾಡ್ತೀರಾ ಅಂತ ಕೇಳಿದೆ. ಹಾಗಾಗಿ ನಮ್ಮ ಭಾವನೆಗೆ ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ, ಇಷ್ಟರ ತನಕ ವಿರುದ್ಧ ಇಲ್ಲ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಶಾರದಾ ಮಾತೆಯ ಫೋಟೋ ಹಾಕಿದ್ರೆ ತಪ್ಪು ಅಂತ ಹೇಳುವಂತ ಬರುವಂತ ರೀತಿಯ ಹೇಳಿಕೆ ಕೊಡುವವರು ಅಲ್ಲಲ್ಲಿ ಯೇಸುವಿನ ಮೂರ್ತಿ ಇಟ್ಟಿದ್ದಾರೆ. ನಾವು ಇವತ್ತಿನ ತನಕ ಮಾತಾಡಿಲ್ಲ. ಹಾಗಾಗಿ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅವರು ಸಸ್ಪೆಂಡ್ ಮಾಡ್ತಾರೋ ಏನು ಬೇಕಾದ್ರೂ ಮಾಡ್ಕೊಳ್ಳೋ, ಕಾಂಗ್ರೆಸ್ನವ್ರು ರಕ್ಷಿಸ್ತಾರೋ, ಹಿಂದೂ ರಾಮನಿಗೆ ಅನ್ಯಾಯ ಮಾಡಿದಾಗ ಕಾಂಗ್ರೆಸ್ನವ್ರು ರಕ್ಷಿಸ್ತಾರೋ, ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಇವತ್ತಿದಾದ ನಂತರ ನಮ್ಮ ಹೋರಾಟವನ್ನು ನಾವು ತೀರ್ಮಾನ ಮಾಡ್ತೀವಿ. ಇವತ್ತು ರಾತ್ರಿ ಒಳಗಡೆ ಸಸ್ಪೆಂಡ್ ಇಬ್ಬರನ್ನ ಮಾಡಿಲ್ಲ, ಶಿಕ್ಷಣ ಶಿಕ್ಷಣದ ಈ ಶಿಕ್ಷಣ ಸಂಸ್ಥೆಯವರು ಸಸ್ಪೆಂಡ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಮತ್ತು ಶಿಕ್ಷಣ ಇಲಾಖೆ ಕೂಡ ಮಾಡಬೇಕು. ಅದಾದ ನಂತರ ನಮ್ಮ ನಾಲ್ಕೈದು ಹತ್ತು ಕಡೆಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎಫ್ ಐ ಆರ್ ಮಾಡಿ ಅಂತ ಕಂಪ್ಲೇಂಟ್ ಮಾಡಿದ್ದೇವೆ. ಆ ಎಲ್ಲ ಎಫ್ ಐ ಆರ್ ಅವರಿಬ್ಬರ ಮೇಲೆ ಎಫ್ ಐ ಆರ್ ಪೊಲೀಸ್ ಇಲಾಖೆ ಮಾಡಬೇಕು. ಇಷ್ಟ ಆಗೋ ತನಕ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ಆದ್ರೆ ಇದರ ನಂತರ ಇನ್ನು ರಸ್ತೆಗಳಲ್ಲಿ, ಮಾರ್ಗಗಳಲ್ಲಿ ಈ ಘಟನೆ ಎಲ್ಲೆಲ್ಲೂ ಯಾವ ರೀತಿಯಲ್ಲಿ ಮಾಡಿಕೊಳ್ತದೆ ಹೇಳಲಿಕ್ಕೆ ಬರಲ್ಲ. ಹಿಂದೂ ಸಮಾಜ ಭಾವನೆಗೆ ಧಕ್ಕೆ ಆದಾಗ ಯಾರು ಎಲ್ಲಿ ಎದ್ದು ಬರ್ತಾರೆ ಹೇಳಲಿಕ್ಕಾಗಲ್ಲ. ಅದು ಎದ್ದು ಬಂದು ಯಾವುದೇ ಘಟನೆಗಳಾದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಜೆರೋಸಾ ಶಿಕ್ಷಣ ಸಂಸ್ಥೆ ಜವಾಬ್ದಾರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಹೋರಾಟ ಇವತ್ತು ರಾತ್ರಿ ಒಳಗಡೆ, ನಮ್ಮ ಹೋರಾಟ ಇವತ್ತು ರಾತ್ರಿ ಒಳಗಡೆ ನಾವು ನಮ್ಮ ಹೋರಾಟದ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಶಿಕ್ಷಣ ಇಲಾಖೆ ಮತ್ತು ಈ ಶಿಕ್ಷಣ ಸಂಸ್ಥೆ ಅವರನ್ನ ವಜಾ ಮಾಡಿಲ್ಲ ಅಂತ ಹೇಳಿದ್ರೆ ನಾಳೆಯಿಂದ ನಮ್ಮ ಸ್ಟ್ರೈಕ್ ಬೇರೆ ರೀತಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ನಮ್ಮ ಸಂಘಟನೆ ಎಲ್ಲ ಪರಿವಾರ ಸಂಘಟನೆ ಉಗ್ರವಾಗಿ ಆ ಎಲ್ಲ ರೀತಿಯ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ.